GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ನಿಮಗೆ
ಸರ್, ಇದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ.
ಎಸ್
ನಮ್ಮ ಯಜಮಾನರು ನಾಣಿಕೇರಿ ಮುಳುಗ್ದಾಗ ನಾನಾ ಕಡೆ ಡಿವೈಡ್ ಆಗಿ ಹೋಯ್ತು ನಾಣಿಕೇರಿ ಅನ್ನೋದು.
ಹಾ ಹೌದು.
ಅದರಲ್ಲಿ ಮೇಜರ್ ಜನ ಹಗರಿಬೊಮ್ಮನಹಳ್ಳಿಗೆ ಬಂದರು. ಬಂದಾಗ ಈಗ ಅಲ್ಲಿ ನಾಣಿಕೇರಿ ರಥೋತ್ಸವ ಎಲ್ಲ ಮರಮ್ನಳ್ಳಿಗೆ ಹೋಯ್ತು.
ಹ್ಮ್
ಇಲ್ಲಿ ನಮಗೆ ರಥೋತ್ಸವ.
ಅಣ್ಣ ವಿಜಯ್ ಕುಮಾರ್, ಈಗ ಕಾರ್ತಿಕೋತ್ಸವ ಮಾಡ್ತಾರಲ್ಲ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ಅರವತ್ತೈದು ಅರವತ್ತಾರು ವರ್ಷದಿಂದ.
ಅರವತ್ತಾರು ವರ್ಷದಿಂದ. ಈಗ ಮತ್ತೆ ಏನೇನ್ ಮಾಡ್ತೀರ ವಿಶೇಷವಾಗಿ ಇವತ್ತು?
ಪ್ರತಿ ಪ್ರತಿ ದಿವಸ ಒಬ್ಬೊಬ್ರಿಗೆ ಕಾರ್ತಿಕ ಇರ್ತೈತಿ, ಒಂದು ತಿಂಗಳಿಂದ ನಡಿತೈತಿ.
ಹಾ ಹಾ
ಒಂದು ತಿಂಗಳಾದ್ಮೇಲೆ ಇದು ಕಡೆ ಕಾರ್ತಿಕ ಅಂತ ಮಾಡ್ತೀವಿ.
ಕಡೆ ಕರ್ತ ಅಂತೇಳಿ ವಿಶೇಷವಾಗಿ ಇವತ್ತೇನ ಇವತ್ತೇನ ಪೂಜೆ?
ವಿಶೇಷ ಪೂಜೆ ಇರ್ತೈತಿ. ಬೆಳಗ್ಗಿಂದ ಎಲ್ಲ ಪೂಜೆಗಳು ಮಾಡಿರ್ತಾರೆ. ಈ ಪಾದಗಟ್ಟಿ ಮುಟ್ಟಿ ಬಂದು ವಾಪಸ್ ಅಲ್ಲಿ ಹೋದ್ಮೇಲೆ ದೀಪ ಕೆಳಗಿಳಿಸ್ತಾರೆ.
ಹಾ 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 ದೀಪ ಕೆಳಗಿರುತ್ತೆ. ಹಾ ಎಷ್ಟು ನೀವು ಎಷ್ಟು ವರ್ಷದಿಂದ ಭಾಗವಹಿಸ್ತಿದ್ದೀರ?
ನಾವು ಸಣ್ಣರಿದ್ದಾಗಿಂದಲೂ ಭಾಗವಹಿಸ್ ಚೆನ್ನಾಗಿದೆ.
ಹಾ ಹಾ ಮತ್ತೆ ಏನು ವಿಶೇಷ ಇವತ್ತು? ಇವತ್ತು
ಇವತ್ತು ಕಾರ್ತೀಕ ಶನಿವಾರ ಅಲ್ಲ, ಇಳಿಸ್ತಾ ಇದ್ದೀವಿ.
ಹಾ ಹೇಳಿಸ್ತಾ ಇದ್ದು.
ದೀಪಾವಳಿ ಹಬ್ಬದ ದಿವಸ ನಾವು ಹಚ್ತೀವಿ.
ಹಾ
ಇವತ್ತೆಲ್ಲರೂ ಸೇರಿ ಇವತ್ತು ದೇವರು ಇವರಿಗೆ ಅಮೃತಸ್ಥದಿಂದ ಇಳಿಸ್ತೀವಿ. ಕಾರ್ತಿಕ ಪೂಜೆ ಮಾಡಿಸಿ ಅವರು ದೀಪ ಇಳಿಸ್ತೀವಿ.
ಹಾ ಹಾ ವಸಂತಣ್ಣ, ಈಗ ನಿಮಗೆ ಗೊತ್ತಿದ್ದಂಗೆ ನಾಣಿಕೆರೆಯಿಂದ ಬಂದಿರತಕ್ಕಂಥ ಜನರು ಅಲ್ಲಿಯ ವಿಧಿವಿಧಾನಗಳು ಮತ್ತು ಸಂಪ್ರದಾಯಗಳೆಲ್ಲ ಇಲ್ಲಿ ಮಾಡ್ಕೊಂತ ಹೋಗ್ತಾ ಇದಾರೆ.
ಅಲ್ಲಿ ಅಲ್ಲಿ ವಿಧಿವಿಧಾನಗಳ ಜೊತೆಗೆ ಮತ್ತೊಂದಿಷ್ಟು ಅಪ್ಡೇಟ್ ಮಾಡಿಕೊಂಡು ಇನ್ನೂ ವಿಜೃಂಭಣೆಯಿಂದ ಈ ಮಾಡ್ತಾ ಇದೀವಿ ನಾವು.
ಹಾ ಹಾ ಮಾಡ್ತಾ ಹಾ
ವಿಜೃಂಭಣೆಯಿಂದ ಪ್ರತಿ ವರ್ಷದಂತನೂ ಈ ವರ್ಷನೂ ಕಾರ್ತಿಕ ಮಾಡ್ತಾ ಇದೀವಿ, ಕಡೆ ಕಾರ್ತಿಕ.
ಹಾ
ಈ ವರ್ಷ ನಮಗೆ ಖುಷಿ ಏನಂದ್ರೆ ಸಾರೋಟದಲ್ಲಿ ಉತ್ಸವ ಮೂರ್ತಿನ ತಗೊಂಡು ಹೋಗ್ತಾ ಇದ್ವಿ.
ಹ್ಮ್ ಹಾ
ತುಂಬಾ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಾ ಇದ್ವಿ.
ಹಾ
ಇದಕ್ಕೆ ಸಾರ್ವಜನಿಕರು ಕೂಡ ನಮಗೆ ಸಹಕಾರ ನೀಡ್ತಾ ಇದ್ದಾರೆ.
ಹಾ ಹಾ
ದೇವರ ಆಶೀರ್ವಾದನೂ ಇದೆ, ಸಾರ್ವಜನಿಕರ ಸಹಕಾರ ಕೂಡ ನಮಗಿದೆ.
ಹ್ಮ್
ಖುಷಿ ಆಗ್ತದೆ ನಮಗೆ ಈ ಕಾರ್ತಿಕ ಮಾಡುವಾಗ.
ಹಾ
ತಿ- ಒಂದು ತಿಂಗಳುಗಳ ಕಾಲ ಪ್ರತಿದಿನ ಒಬ್ಬೊಬ್ರು ಒಬ್ಬೊಬ್ರು ಅಂತಂದ್ರೆ ಕೆಲವೊಂದಿನ ನಾಲ್ಕು ನಾಲ್ಕು ಜನ, ಐದೈದು ಜನ ಸೇರಿ ಮಾಡ್ತಾರೆ.
ಹಾಂ ಎಸ್ ಹ್ಮ್
ಆ, ಸಂಖ್ಯೆ ಜಾಸ್ತಿ ಆಗ್ತದೆ. ಕೆಲವೊಂದು ದಿನ ಒಬ್ಬೊಬ್ಬರೇ ಇರ್ತಾರೆ. ಪ್ರಸಾದ ವಿನಿಯೋಗ, ಆ ಥರದ್ದೆಲ್ಲ ಪೂಜಾ ಕಾರ್ಯಕ್ರಮಗಳು ಆ, ಪ್ರತಿ ಸಾರಿ ಮಾಡ್ದಂಗೆ ಪ್ರತಿ ಸಾರಿ ಮಾಡ್ತಾರೆ.
ಹ್ಮ್ ಅಲ್ಲ, ಈ ಎಷ್ಟು ವರ್ಷ ಎಷ್ಟು ದಿವಸದಿಂದ ಮಾಡ್ತಾರಣ್ಣ ಇದು ಕಾರ್ತಿಕ್?
ಇದನ್ನು ಒಂದು ತಿಂಗಳುಗಳ ಕಾಲ ಮಾಡ್ತಾರೆ. ಕಾರ್ತಿಕ್ ಮಾಸ ಸ್ಟಾರ್ಟ್ ಆಗ್ತಿದ್ದಂಗೆ ಶುರು ಮಾಡ್ತಾರೆ.
ದೀಪಾವಳಿಯಿಂದ.
ಹಾಂ ಹಾಂ
ದೀಪಾವಳಿ ದೀಪಾವಳಿಯಿಂದ ಶುರು ಮಾಡ್ತಾರೆ.
ಹಾಂ ಹಾಂ
ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳೆಲ್ಲ ನಡೀತವೆ.
ಹಾಂ
ಆ, ಅದರಂಗೆ ಈ ಸಾರಿನೂ ಚೆನ್ನಾಗಿ ಆಗಿದಾವೆ ಎಲ್ಲ ಪೂಜಾ ಕಾರ್ಯಕ್ರಮಗಳು.
ಹಾಂ
ಈ ವರ್ಷ ವಿಶೇಷ ಏನಂದ್ರೆ, ನಾವು ಸಾರ್ವಟದಲ್ಲಿ ಮೆರವಣಿಗೆ ಮಾಡ್ತಾ ಇರೋದು ನಮ್ಗೆ ತುಂಬಾ ಖುಷಿ ಆಗಿದೆ.
ಎಸ್. ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ವಿಶೇಷವಾಗಿ ಅಲ್ಲಿಯ ಸಂಪ್ರದಾಯಗಳಂತ ವಿಶೇಷವಾಗಿ ಏನಾದ್ರು ಇದೆಯಾ ಈ ತರ ಏನಾದ್ರು?
ಆ, ಅಲ್ಲಿಯ ಸಂಪ್ರದಾಯ ಅಂದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಹಾ ದೇವಸ್ಥಾನದಲ್ಲಿ ಒಂಬತ್ತು ದೇವರುಗಳಿದಾವೆ.
ಅಂದ್ರೆ ನಾಣ ನಾಣಿಕೆರೆಯಿಂದ ನಾರಾಯಣ ದೇವ್ರ ಕೆರೆ. ಎಸ್,
ಈ ನಮ್ಮ ಸುತ್ತ ಅಲ್ಲ, ಯಾವ ಯಾವ ಊರಲ್ಲೂ ಕೂಡ ಈ ಒಂಬತ್ತು ದೇವರುಗಳಿರೋ ದೇವಸ್ಥಾನಗಳಿಲ್ಲ.
ಹೌದು.
ಇಲ್ಲಿ ಪ್ರತಿ ಒಂದು ದಿನನೂ ಒಂದೊಂದು ದೇವರಿಗೆ ಪೂಜೆಗಳು ನಡೀತಿರ್ತವೆ. ಅಂದ್ರೆ ಭಕ್ತರು ಬರ್ತಾರೆ, ಪ್ರತಿದಿನನೂ ಅವರವರು ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳಕ್ ಬರ್ತಾರೆ.
ಹ್ಮ್
ಆ, ಆಯಾ ದಿನದ ಪವಿತ್ರ ಯಾವ ದೇವರಿಗೆ ಇರ್ತದೆ ಪವಿತ್ರತೆ, ಆ ದೇವರಿಗೆ ನಮಸ್ಕಾರ ಮಾಡಿ ಬೇಡ್ಕೊಂಡು ಹರಕೆ ಸಲ್ಲಿಸ್ಕೊಂಡು.
ಒಂಬತ್ತು ದೇವರುಗಳಂದ್ರೆ ಯಾವ್ದು ಅಣ್ಣ ಅಲ್ಲಿ?
ಇಲ್ಲಿ ಮೇನ್ ಅಂದ್ರೆ ಸತ್ಯನಾರಾಯಣ, ಕಂಬದ ಸತ್ಯನಾರಾಯಣ ಅಂತ ಇದೆ, ವೆಂಕಟೇಶ್ವರ, ದತ್ತಾತ್ರೇಯ ಇದೆ, ಆ, ಪಾಂಡುರಂಗ ವಿಠಲ ಮೂರ್ತಿ ಇದೆ, ಪರಮೇಶ್ವರ ಈಶ್ವರ ಇದೆ, ಆದಿಶೇಷ ಇದೆ, ಗಣಪತಿ ಮತ್ತೆ ಆ,
ಹ್ಮ್ ಹ್ಮ್ ಹ್ಮ್
ಆಂಜನೇಯ.
ಆಂಜನೇಯ ಮತ್ತೆ ನವಗ್ರಹಗಳು.
ಹ್ಮ್ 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 ನಾವ್ಗರ.
ಆ, ಈ ತರದ ಒಂಬತ್ತು ದೇವರುಗಳಿರುವಂತದ್ದು ಒಂದೇ ಒಂದು ದೇವಸ್ಥಾನ ಇರೋದು ನಮ್ಮ ಸುತ್ತಮುತ್ತಲು ಇನ್ನು ಎಲ್ಲೂ ಇಲ್ಲ. ಆ, ಇದು ವಿಶೇಷ ಇದು.
ಹ್ಮ್ ಹ್ಮ್ ಹಾ ಈಗ ನಿಮ್ಮ ಮನೆತನದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಇಡೀ ಊರಿನ ಜನರು ಗೌರವ ಕೊಡ್ತಾರೆ ನಿಮ್ಗೆ. ನಾಣೆ ನಾರಾಯಣದೇವರ ಕೆರೆಯಿಂದ ಇಲ್ಲಿ ಬಂದಾಗ ಇಡೀ ಊರಿನ ಜನರ ಯೋಗಕ್ಷೇಮಕ್ಕೋಸ್ಕರ ಹಲವಾರು ಕಾರ್ಯಕ್ರಮಗಳು ನಿಮ್ಮ ತಂದೆ ಕೊಟ್ಟಿದ್ದೀರ ಅಲ್ವಾ?
ಯಜಮಾನ್ರು ಮಾಡಿ. ಹೌದು
ಈಗ ಏನ್ ಅನಿಸ್ತಾ ಇದೆ ಇದನ್ನೆಲ್ಲ ಆ ತರ ನಡೆಸ್ತಾ ಇದ್ದೀರಲ್ಲ ಬಹಳ ವರ್ಷಗಳಿಂದ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಸರ್, ಇದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ.
ಎಸ್
ನಮ್ಮ ಯಜಮಾನ್ರು ನಾಣಿಕೇರಿ ಮುಳುಗ್ದಾಗ ನಾನಾ ಕಡೆ ಡಿವೈಡ್ ಆಗಿ ಹೋಯ್ತು ನಾಣಿಕೇರಿ ಅನ್ನೋದು.
ಹಾ ಹೌದು.
ಅದರಲ್ಲಿ ಮೇಜರ್ ಜನ ಹಗರಿಬೊಮ್ಮನಹಳ್ಳಿಗೆ ಬಂದ್ರು.
ಎಸ್
ಬಂದಾಗ ಈಗ ಅಲ್ಲಿ ನಾಣಿಕೇರಿ ರಥೋತ್ಸವ ಎಲ್ಲ ಮರಮ್ನಳ್ಳಿಗೆ ಹೋಯ್ತು.
ಹ್ಮ್
ಇಲ್ಲಿ ನಮಗೆ ರಥೋತ್ಸವ ಇಲ್ದಂಗ ಆಯ್ತು.
ಹ್ಮ್
ಅವಾಗ ನಮ್ಮ ಯಜಮಾನ್ರು, ನಮ್ಮ ಗಂಗಾವತಿ ಭೀಮಪ್ಪ ಶೆಟ್ರು, ಅವಾಗ ವೆಂಕೋಪಣ್ಣ ಶೆಟ್ರು, ಗಂಗಾವತಿ ವೆಂಕೋಪಣ್ಣ ನಮ್ಮ ಮುತ್ತಾತ ಅವರು ಭೀಮಪ್ಪ ಶೆಟ್ರನ್ನವರು, ಅವರು ಏನ್ ಮಾಡಿದ್ರು, ನಮ್ಮ ಜ ಜನಗಳಿಗೆ, ನಮ್ಮ ಸಮಾಜದವರಿಗೆ ಈ ಕಾರ್ಯಗಳು ಸಿಗ್ಲಿ ಅನ್ನೋ ಇದರಿಂದ ರಥೋತ್ಸವ ಮಾಡಿದ್ರು, ದೇವಸ್ಥಾನ ಕಟ್ಸಿದ್ರು, ಪಾದಗಟ್ಟಿ ದೇವಸ್ಥಾನ ಕಟ್ಸಿದ್ರು.
ಎಸ್ ಹ್ಮ್ ಹ್ಮ್
ಆಮೇಲೆ ಈ ತರ ಎಲ್ಲ ಕಾರ್ಯಗಳು ಅವರು ನಮ್ಮೆಲ್ಲ ಜನಗಳಿಗೆ ಸಿಗ್ಲಿ.
ಅಲ್ಲ, ಸ್ಕೂಲ್ಗೆ ಶಿಕ್ಷಣಕ್ಕೂ ಸಹಾಯ ಮಾಡಿದ್ರು ಆಮೇಲೆ.
ಶಿಕ್ಷಣಕ್ಕೆ ದಾನ, ಲ್ಯಾಂಡ್ ಅನ್ನು ದಾನ ಮಾಡಿದ್ರು.
ಎಸ್
ಆಮೇಲೆ ನಮ್ಮ ಊರಿನ ಜನಕ್ಕೆ ಆರೋಗ್ಯ ಕಾಪಾಡ್ಕೊಳಕ್ಕೆ ಅಂತೇಳಿ ಆಸ್ಪತ್ರೆಗೆ ದಾನ ಮಾಡಿದ್ರು.
ಆಸ್ಪತ್ರೆ. ಎಸ್ ಎಸ್
ಆಮೇಲೆ ಸ್ಮಶಾನಕ್ಕೆ ಮಾಡಿದ್ರು.
ಬೇಕಂತ ಎಸ್.
ಗರಡಿ ಮನಿ ಊರಿನ ಯುವಕರು ಇದಾಗ್ಲಿ ಅಂತ ಗರಡಿ ಮನಿಗೆ ಇದನ್ ಮಾಡಿದ್ರು.
ಅಲ್ಲ, ನಾರಾಯಣ ದೇವರ ಕೆರೆಯಲ್ಲಿ ಇದ್ದಂತ ಅನೇಕ ದೇವಸ್ಥಾನಗಳು ಪ್ರತೀತವಾಗಿ ಇಲ್ಲಿ ಕೂಡ ಕಟ್ಟಿಸಿದ್ರು.
ಹ್ಮ್ ಹಾ, ಅದೇ ತರ ಇಲ್ಲಿನೂ ಅಲ್ಲಿ ಏನು ಸೌಕರ್ಯಗಳು ಇದ್ವು, ಸಾಮಾಜಿಕ ಸೌಕರ್ಯಗಳು, ಅದು ಇಲ್ಲಿ ಕಂಟಿನ್ಯೂ ಆಗ್ಲಿ ನಮ್ ಜನ ಅದರಿಂದ.
ಹ್ಮ್
ಯಾಕಂದ್ರೆ ನಾವು ನಿರಾಶ್ರಿತರಾದ್ವಿ ಮುಳುಗಡೆ ಆದಾಗ.
ಎಸ್ ಎಸ್ ಎಸ್
ಆ ನಿರಾ ನಿರಾಶ್ರಿತ ಆದವರು ಇಲ್ಲೇ ಅದನ್ನ ನಮಗೆ ಕಾಣಿಸಬಾರ್ದು ಅನ್ನೋ ಇಚ್ಛೆಯಿಂದ ನಮ್ಮ ರೈತರೋಣಿಯರು ಎಲ್ಲರೂ ಸೇರಿ ಒಂದು ಸಮ್ಮತದಿಂದ ಎಲ್ಲರೂ ಸೇರಿ ಇದನ್ನ ಇವ ಇಷ್ಟು ವರ್ಷ ಆದ್ರೂ ನಾವು ಇದನ್ನ ಮಾಡ್ಕಂತಾನೆ ಬಂದಿದ್ದೀವಿ.
ಹ್ಮ್ ಹಾಂ ಎಸ್ ಎಸ್ ಮಾಡ್ಕೊಂತ ಬಂದಿದ್ದಾರೆ.
ಮಾಡ್ಕಂತ ಬಂಡಳ್ಳಿಯಲ್ಲಿ ಒಂದು ರಥೋತ್ಸವ ಮಾಡಿದ್ರು. ಅಲ್ಲಿ ಬ
ಅಲ್ಲ, ಈ ಈ ಊರಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಊರುಗಳಲ್ಲಿ ಕೂಡ, ಬೇರೆ ರಾಜ್ಯದಲ್ಲಿ ಕೂಡ ನಿಮ್ಮ ಮನೆತನದಿಂದ ಅನೇಕ ಸಹಾಯಗಳಾಗಿದ್ದಾವೆ, ದೇವಸ್ಥಾನಗಳಾಗಿದ್ದಾವೆ.
ಹ್ಮ್ ಹ್ಮ್ ಬಹಳಷ್ಟು ಕಡೆ ಮಾಡಿದ್ದಾರೆ ಸರ್.
ಹಾ, ಶೃಂಗೇರಿಯಲ್ಲಿ ಆಗಿದೆ.
ಗೋಕ ಗೋಕರ್ಣದಲ್ಲಿ ಎರಡು ರೂಮು ದಾನವಾಗಿ ಕೊಟ್ಟಿದ್ದಾರೆ.
ಎಸ್. ಹಾ ಹಾ
ಗೋಕರ್ಣ, ಧರ್ಮಸ್ಥಳ, ಹಂಪಿ,
ತಿರುಪತಿಯಲ್ಲಿ ಎರಡು ಕಾಟೇಜ್ ದಾನವಾಗಿ ಕೊಟ್ಟಿದ್ದಾರೆ. ಹಂಪಿಯಲ್ಲಿ ಒಂದು ಛತ್ರ ಇತ್ತು, ಆಮೇಲೆ ಒಂದು ಗೀತಾ ಸೇವಾಶ್ರಮ ಅಂತ ಇತ್ತು.
ಶ್ರೀಶೈಲ
ಹಾ
ಶ್ರೀಶೈಲದಲ್ಲಿ ಸೇವೆ ಮಾಡಿದ್ದಾರೆ. ಬಹಳಷ್ಟು ಕಡೆ ಮಾಡಿದ್ದಾರೆ ಮಾಡಿದ್ದಾರೆ.
ಬಹಳಷ್ಟು ಧ್ಯಾನ ಮಾಡಿದ್ದಾರೆ.
ಹ್ಮ್
ಸೊ ಹಂಗಾಗಿ ಈ ಊರಿನ ಅನೇಕ ಹಾ
ಮರಮಳ್ಳಿನಲ್ಲಿ ಮರಮಳ್ಳಿನಲ್ಲಿ ಅಂಚೆ ಕಚೇರಿ ಕಟ್ಸ್ಕೊಡ್ತೀವಿ.
ಮರಮ್ನಹಳ್ಳಿಯಲ್ಲಿ ಒಂದು ಅಂಚೆ ಕಚೇರಿ ಕಟ್ಟಿಸ್ಕೊಟ್ರು.
ಹೌದು ಹೌದು
ಹಾ,
ಆಮೇಲೆ ಮೈಸೂರು
ಹಾ
ಇದೆಲ್ಲ ದಾನ ಕಾರ್ಯಕ್ರಮ ಮಾಡಿದ್ದಕ್ಕೆ ಮೈಸೂರು ಮಹಾರಾಜರು ಆಗಿನ ಕಾಲಕ್ಕೆ ನಮ್ಮ ಮುತ್ತಜ್ಜ ಗಂಗಾವತಿ ಭೀಮಪ್ಪ ಅವರಿಗೆ ದಾನ ವೀರ ಅಂತೇಳಿ ಬಿರುದು ಕೊಟ್ಟು ಒಂದು
ಹಾ ಹಾ ಹಾ
ಸನ್ಮಾನ ಮಾಡಿ ಕಳಿಸ
ಸನ್ಮಾನ
ಬಳ್ಳಿ ಇದನ್ನ ಕೊಟ್ಟು ಗ ಮಾಡಿದ್ದಾರೆ, ಸನ್ಮಾನ ಮಾಡಿ.
ಸನ್ಮಾನ ಮಾಡಿದ್ರು.
ಆ ಜನ.
ಸೊ ಇಂಥವೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದಾವಲ್ಲ, ಮತ್ತು ನೀವು ನಿಮಗೆ ನೀವು ನಿಮ್ಮ ಕುಟುಂಬದವರೆಲ್ಲ ಇನ್ವಾಲ್ವ್ ಇವತ್ತಿಗೂ ಆಗ್ತಾನೆ ಇರ್ತೀರ ಅದಕ್ಕೆ.
ಹ್ಮ್ ಹೌದು ಹೌದು.
ಅದಕ್ಕೆ ಇನ್ನು ಮುಂದೆ ಮುಂದೆ ಯಾವುದಾದ್ರೂ ಆದ್ರೂ ನೀವು
ಇವತ್ತು ನಾವು ನಾವು ಇವತ್ತಾಗ್ಲಿ ಮುಂದೆ ಆಗ್ಲಿ ನಾವು ನಮ್ಮ ಯಜಮಾನರು ಹಾಕೊಟ್ಟ ದಾರಿನ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಕಂಟಿನ್ಯೂ ಮಾಡ್ತೀರ.
ಅದ್ರಲ್ಲಿ ಯಾವುದೇ ಸಂದೇಹ ಬೇಡ. ನಾವು ಈಗ ನಮ್ಮ ಯಜಮಾನ್ರು ಇಷ್ಟು ದಿವಸ ಏನ್ ಮಾಡ್ಕಂತ ಬಂದಾರ ಅದನ್ನ ಇನ್ನೂ ವಿಜೃಂಭಣೆಯಿಂದ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಹ್ಞೂ ಹ್ಞೂ ಇನ್ನೂ ಜನರ ಜೊತೆಗೆ ಬೆರೆತು ಅವ್ರ ಜೊತೆಗೆ ಇನ್ನೂ ಹೆಚ್ಚಿನ ಸಹಾಯ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೀರ.
ಹೌದು, ಅನುಕೂಲ ಮಾಡ್ತಾ ಇದ್ದೀವಿ.
ಆ ರೀತಿಯಾಗಿ ನೀವು ಹೋಗ್ತಾ ಸಾಗ್ತಾ ಇದ್ದೀರ.
ಹೌದು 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 ನಾವು ಆದ್ರು.
ನಿಮ್ಮ ತಂದೆಯವರಾಗಿರ್ಬೋದು, ನೀವು ಆಗಿರ್ಬೋದು.